ಟೀಮ್ಗೆ. ಅಂಡ್ ಇಲ್ಲಿ ಇವರೆಲ್ಲರಿಗಿಂತ ಜಾಸ್ತಿ ಎಮೋಷನ್ ನಾನೇ ಆಗಿದ್ದೀನಿ, because ನನ್ನ ಫಸ್ಟ್ ಸಾಂಗ್ ರಿಲೀಸ್ ಆಗಿದ್ದು ನನ್ನ ಸಾಂಗ್ ರಿಲೀಸ್ ಇವೆಂಟ್ ಅಲ್ಲೂ. ಅಂಡ್ ಪ್ರೆಸ್ ಅವರು ಎಲ್ಲ ಬಂದು ನನ್ನ ಸಾಂಗ್ ನ ತುಂಬಾ ಚೆನ್ನಾಗಿ ಪ್ರಮೋಟ್ ಮಾಡ್ಕೊಟ್ರಿ. Thank you so much for that. ನಂಗೆ ಅಷ್ಟು ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ, because I am completely ತುಂಬಾ ಹ್ಯಾಪಿ ಆಗಿದ್ದೀನಿ, ತುಂಬಾ ಎಮೋಷನಲ್ ಆಗಿದ್ದೀನಿ. Because ಫ್ರೆಶರ್ಸ್ಗೆ, ಹೊಸ ಟೆಕ್ನಿಷಿಯನ್ಸ್ಗೆ ಯೂಶಲಿ ಯೂಟ್ಯೂಬ್ ಅಲ್ಲಿ ಸಾಂಗ್ಸ್ ಕ್ರೆಡಿಟ್ಸೇ ಇರೋದಿಲ್ಲ ಕೊರಿಯೋಗ್ರಾಫರ್ಸ್ಗೆ. ನೀವು ಹೋಗಿ ಚೆಕ್ ಮಾಡಿ, ಎಷ್ಟೋ ಸಾಂಗ್ಗಳಿಗೆ, ದೊಡ್ಡ ದೊಡ್ಡ ಸಾಂಗ್ಗಳಿಗೂ ಕೊರಿಯೋಗ್ರಾಫರ್ಸ್ಗೆ ಕ್ರೆಡಿಟ್ಸೇ ಇರಲ್ಲ. ಅಂಥದ್ರಲ್ಲಿ ಶರಣ್ ಸರ್ ಇವತ್ತು ಕರ್ಕೊಂಡ್ಬಂದು ನನ್ನನ್ನು ಇಲ್ಲಿ ಕೂರ್ಸಿದ್ದಾರೆ. ಸೊ ಇದಕ್ಕಿಂತ ಎಂಕರೇಜ್ಮೆಂಟ್ ಆಗಿರ್ಬೋದು, ಇದಕ್ಕಿಂತ ಹೊಸ ಹೊಸ ಟೆಕ್ನಿಷಿಯನ್ಸ್ಗೆ, ಅದರಲ್ಲೂ ಲೇಡಿ ಟೆಕ್ನಿಷಿಯನ್ಗೆ ಇಂಥ ಸಪೋರ್ಟ್, ಇದಕ್ಕಿಂತ ಜಾಸ್ತಿ ಇನ್ನೇನು ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ. ಅದು ನನಗ್ ಸಿಕ್ಕಿರೋದಕ್ಕೆ ನಾನು ತುಂಬಾ ಭಾಗ್ಯ ಅಂತ ಫೀಲ್ ಮಾಡ್ತಿದ್ದೀನಿ. Because ಈ ಸಾಂಗ್ ಶೂಟ್ ಮಾಡೋ ಟೈಮಲ್ಲಿ ತುಂಬಾ ಪ್ರಾಬ್ಲಮ್ಸ್ ನ ಫೇಸ್ ಮಾಡಿದೀನಿ. Because ನಂಗೆ ಇನ್ನೂ ಕಾರ್ಡ್ ಆಗಿರ್ಲಿಲ್ಲ, ಮಾಸ್ಟರ್ ಕಾರ್ಡ್. ತರುಣ್ ಸರಿಗೆ ಮಾತ್ರ ಗೊತ್ತು. ಅಂದ್ರೆ ಬಿಫೋರ್ ಡೇ ಸೆಟ್ ಎಲ್ಲ ಹಾಕಿದೀವಿ, ಬಂದು ಗಲಾಟೆ ಮಾಡಿರೋದಿದೆ, ಸಾಂಗ್ ನಿಲ್ಲಿಸ್ತೀವಿ ಅಂತ ಹೇಳಿದ ಇದೆ, ಯೂನಿಯನ್ ಇಂದ ಡಾನ್ಸರ್ಸ್ ನ ಕೊಡಲ್ಲ ಅಂತಾನು ಇದೆಲ್ಲ ಮಾಡಿದ್ರು. ಬಟ್ ಏನೇ ಆದ್ರೂನು ನಾನು ಹುಡುಗಿ ಹತ್ರ ಸಾಂಗ್ ಮಾಡ್ಸೇ ಮಾಡಿಸ್ತೀನಿ ಅಂತ ನನ್ನ ಟ್ಯಾಲೆಂಟ್ಗೆ ನನ್ನ ಪಕ್ಕ ನಿಂತು ನನಗೆ ಸಪೋರ್ಟ್ ಮಾಡಿದ್ದು Tarun sir. Sir, thank you so much. ತುಂಬಾ ಸ್ಟ್ರಗಲ್ ಮಾಡಿದೀನಿ, ಬಟ್ ಈ ತರದ ಸಕ್ಸಸ್ ನನಗೆ, I am really sorry, <laughs> feeling so emotional. And ನನ್ನ ಸಾಂಗ್ ರಿಲೀಸ್ ಟೈಮಲ್ಲಿ ಹೇಳಿದ್ದೆ, ನಾನು ಕೊರಿಯೋಗ್ರಾಫರ್ ಆಗಕ್ ಕಾರಣ ಮೇನ್ ಅಪ್ಪು ಸರ್ ಅಂತ. ಮೋಸ್ಟ್ಲಿ ಅವರ ಆಶೀರ್ವಾದದಿಂದನೇನೋ ನಾನು ಮಾಡಿರೋ ಎರಡು ಚಿತ್ರಗಳು ಬ್ಲಾಕ್ ಬಸ್ಟರ್ ಹಿಟ್ ಆಗಿದೆ, ಒಂದು ಉಪಾಧ್ಯಕ್ಷ, ಒಂದು Choomanthar. So first initial stage ಅಲ್ಲಿ ಈ ಹಿಟ್ ನನಗೆ feeling so overwhelmed. And Appu sir ಆಶೀರ್ವಾದದಿಂದ ಮತ್ತೆ ಆ ತರದ ಸಪೋರ್ಟ್ ನನಗೆ ಸಿಗುತ್ತೋ ಇಲ್ವೋ ಅನ್ಕೊಂಡಿದ್ದೆ. ನಾನ್ ಕಂಡಂತ ಅಪ್ಪು ಸರ್ನ ನಾನು ಮತ್ತೆ ಶರಣ್ ಸರ್ ಅಲ್ಲಿ ನೋಡ್ತಿದೀನಿ. ಇವರು ನನ್ ಸಾಂಗ್ ಶೂಟ್ ಆಗಿ ರಿಲೀಸ್ ಆಗಿ ಆಲ್ಮೋಸ್ಟ್ 1 ಇಯರ್ ಆಗಿದೆ. He always keep track on me. Every time ಕೇಳ್ತಾರೆ, ದರ್ಶಿನಿ ಏನ್ ಮಾಡ್ತಿದ್ದೀರಾ, ಯಾವ ಸಾಂಗ್ ಮಾಡ್ತಿದ್ದೀರಾ, ನೀವ್ ಇನ್ನೂ ಒಳ್ಳೆ ಸಾಂಗ್ ಮಾಡ್ಬೇಕು, ನನಗಿನ್ನೂ ಒಳ್ಳೆ ಡಾನ್ಸ್ ನಂಬರ್ ಮಾಡಿಸ್ಕೊಡ್ಬೇಕು ನೀವು ಅಂತ. ಈ ಮಟ್ಟಿಗೆ ನನಗೆ ಎಸ್ಪೆಷಲಿ ಕನ್ನಡ ಇಂಡಸ್ಟ್ರಿಲಿ, because ನಾನ್ ಬಂದಿರೋದು ಹೊರ ಭಾಷೆ, ನಾನ್ ಕನ್ನಡದವಳು. I am very proud to say I am a Kannadiga. But ನಾನ್ ಕೆಲ್ಸ ಕಲ್ತು ಬಂದಿದ್ದು ತೆಲುಗು ತಮಿಳ್ ಇಂಡಸ್ಟ್ರಿಯಲ್ಲಿ. ಬಟ್ ಕನ್ನಡದಲ್ಲೇ ಮಾಸ್ಟರ್ ಆಗ್ಬೇಕು ಅಂತ ಬಂದವಳಿಗೆ ಇಷ್ಟು ಹ್ಯೂಜ್ welcome ಕೊಟ್ಟು, ಇಷ್ಟು ಒಳ್ಳೆ ದೊಡ್ಡ ಸಾಂಗ್ ನ, ಇದ್ರಲ್ಲಿ ಇರೋದು ಒಂದೇ ಸಾಂಗ್, ಈ ಸಿನಿಮಾ ಪ್ರಮೋಷನ್ ಆಗಕ್ಕೆ ಇರೋದು ಒಂದೇ ಸಾಂಗು.
Thanks ಅನ್ನೋದು ತುಂಬಾ ಚಿಕ್ಕ ಪದ. ನನ್ ತರುಣ್ ಶಿವಪ್ಪ ಅವ್ರಿಗಾಗಿರ್ಬೋದು, ಶರಣ್ ಸರ್ಗೆ ಅಂಡ್ ಅದಿತಿ ಮ್ಯಾಮ್. ಅಂಡ್ ಅವರು ಆಕ್ಚುಲಿ ಸಾಂಗ್ ಅಲ್ಲಿ ಕನ್ಸೀವ್ ಆಗಿದ್ರು, ನನಗೆ ಗೊತ್ತು. ಅವ್ರು ಅನ್ಕೊಂಡಿದಾರೆ ಗೊತ್ತಿಲ್ಲ, ಬಟ್ ಎಲ್ಲೂ ಕೂಡ ಅವರು ಡೌನ್ ಆಗ್ದಲೆ, ಅವರು ಮೆಂಟಲ್ ಇದಾಗಿರ್ಬೋದು, physically she was there with me. ನನ್ಗೆ 1% ಟ್ರಬಲ್ ಮಾಡ್ಲಿಲ್ಲ. ನಾನು ಇಷ್ಟು ಒಳ್ಳೆ ಆರ್ಟಿಸ್ಟ್ಗಳು, ಇಷ್ಟು ಒಳ್ಳೆ ಟೆಕ್ನಿಷಿಯನ್ಸ್ ಟೀಮ್ ನನಗೆ ಇನಿಷಿಯಲ್ ಸ್ಟೇಜ್ ಅಲ್ಲಿ ಸಿಕ್ಕಿರೋದು ನನ್ನ ಭಾಗ್ಯ. ಅಂಡ್ ಎಲ್ಲ ಕರ್ನಾಟಕ ಜನತೆಗೆ, ಎಲ್ಲ ಪ್ರೆಸ್ ಅವರಿಗೆ, ನನ್ನನ್ನ ಒಂದು ಲೇಡಿ ಕೊರಿಯೋಗ್ರಾಫರ್ನ, ಲೇಡಿ ಟೆಕ್ನಿಷಿಯನ್ನ ಇಷ್ಟೊಂದು ಸಪೋರ್ಟ್ ಮಾಡ್ತಿರೋದಕ್ಕೆ ನಿಮ್ಮೆಲ್ಲರಿಗೂ ನಮಸ್ಕಾರ.